Hello friends, welcome to my channel. Ninna Jothe Nanna Kathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಅಜಿತ್ ಭೂಮಿ ಸ್ಟೇಷನ್ಗೆ ಹೋಗಿರ್ತಾರೆ. ಅಲ್ಲಿಗೆ ಭೂಮಿ ಬಂದು, ಸಾಹೇಬ್ರೆ ನಾನು ದಿನಸಿ ಐಟಮ್ ತರಕ್ಕೆ ಹೋಗ್ತೀನಿ ಅಂತ ಹೇಳುವಾಗ, ಏನು ಬೇಡ ಒಬ್ಬಳೇ ಹೋಗೋದು, ನಾನು ಬರ್ ಸ್ವಲ್ಪ ಕೆಲಸ ಇದೆ ಅದು ಮುಗಿಸ್ಬಿಟ್ಟು ಹೋಗೋಣ ಅಂದಾಗ, ಸರಿ ಸಾಹೇಬ್ರೆ ನಾನು ಹೋಗಿರ್ತೀನಿ ಆಮೇಲೆ ನೀವು ಬನ್ನಿ ಅಂತಂದಾಗ, ನೀನು ಹೋಗೋ ಅಷ್ಟರೊಳಗೆ ಏನಾರೇ ಆಗ್ಬಿಟ್ರೆ ಅಂತ ಅಂತಾನೆ ಅಜಿತ್. ಹಾಗಂತ ಪೊಲೀಸ್ ಪ್ರೊಟೆಕ್ಷನಲ್ಲೇ ಓಡಾಡ್ಕೊಂಡಿರೋಕ್ಕಾಗುತ್ತಾ? ಅದರಲ್ಲೂ ಪೊಲೀಸರ ಜೊತೆ ಹೋದರೆ ಅವರು ದಿನಸಿ ಐಟಮ್ಸ್ಗೆ ದುಡ್ಡೇ ತಗೊಳ್ಳಲ್ಲ, ಪಾಪು ದುಡ್ಡಲ್ಲಿ ಪಾಕ ಮಾಡಿದ್ರೆ ಅದು ಸ್ವೀಟ್ ಆಗು ಇರಲ್ಲ ಅಂತಾನೆ. ಆವಾಗ ಅಜಿತ್ ತುಂಬ ಮಾತಾಡೋದು ಕಲ್ತಿದೀಯ, ಸರಿ ಆಯಿತು ಹೋಗು, ಲಕ್ಷ್ಮಕ್ಕನ್ನು ಕರ್ಕೊಂಡು ಹೋಗು ಅಂದಾಗ ನಾನು ಒಬ್ಳೆ ಹೋಗ್ತೀನಿ, ಇವ್ರೇನು ಮಾತು ಕೇಳೋದು ಅಂತ ಅವಳು ಹೋಗ್ತಾಳೆ. ಆಗ ಅಜಿತ್ ಅವ್ನ ಕ್ಯಾಬಿನ್ಗೆ ಹೋದಾಗ ಅಲ್ಲಿಗೆ ಒಂದು ಫೋನ್ ಬರುತ್ತೆ. ಹಲೋ ಯಾರು ನೀವು ಅಂತಂದಾಗ, ಸರ್ ನೀವು ವಾಂಟೆಡ್ ಅಂತ ಒಬ್ರು ಪೋಸ್ಟರ್ ಹಾಕಿದ್ದೀರಲ್ಲ ಅವ್ರಿಗೆ ನೋಡಿದ್ದೀನಿ ಅಂತ. ಎಲ್ಲಿ ಏನು ಅಂತ ಕೇಳಿ ಅಡ್ರೆಸ್ ಎಲ್ಲ ಬರ್ಕೊಳ್ತಾನೆ. ನೀವು ಯಾರು ಅಂತ ಕೇಳಿದ್ರೆ ಅವರು ಫೋನ್ ಕಟ್ ಮಾಡಿಬಿಡ್ತಾರೆ. ಓ ಪೊಲೀಸು ಕೋರ್ಟು ಕಚೇರಿ ಅಂತ ಅಂತ ಓಡಾಡಬೇಕಾಗುತ್ತೆ ಅಂತ ಅವ್ರ ಅಡ್ರೆಸ್ ಹೇಳ್ವಿರಿ ನಾನು ಅಂತ ಸುಮ್ಮನೆ ಆಗ್ತಾನೆ ಅಜಿತ್. ಅಜಿತ್ ಕಾನ್ಸ್ಟೇಬಲ್ ಎಲ್ಲ ಕರ್ಕೊಂಡು ಹೋಗುವಾಗ ರೋಡಲ್ಲಿ ಭೂಮಿ ಸಿಗ್ತಾಳೆ. ಎಲ್ಲಿಗೆ ಸಾಹೇಬ್ರೆ ಅಂತ ಕೇಳಿದಾಗ, ಆ ಕ್ರಿಮಿನಲ್ ಸಿಕ್ಕಿದ್ದಾನೆ, ಅವನ್ನ ಕರ್ಕೊಂಬರಕ್ಕೆ ಹೋಗಿದ್ದೀನಿ ಅಂತ ಅಡ್ರೆಸ್ ಎಲ್ಲ ಹೇಳ್ಬಿಟ್ಟು ಹೊರಡ್ತಾನೆ. ನೀನು ಹುಷಾರಾಗಿ ಸ್ಟೇಷನ್ಗೆ ಹೋಗು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಭೂಮಿ ಆ ಕೊಲೆಗಾರ ಸಿಕ್ಕಿದ್ರೆ ನನ್ನಮ್ಮ ಜೈಲಿಂದ ಬಿಡುಗಡೆ ಆಗ್ತಾಳೆ ಅಂತ ಅಜಿತ್ ಜೀಪ್ನೇ ಫಾಲೋ ಮಾಡ್ತಾಳೆ. ಕ್ರಿಮಿನಲ್ ಇರೋ ಜಾಗಕ್ಕೆ ಅಜಿತ್ ಬಂದ್ಬಿಟ್ಟು ಎಲ್ಲ ಕಾನ್ಸ್ಟೇಬಲ್ಸ್ಗೆ ಎಲ್ಲರೂ ಅಲರ್ಟ್ ಆಗಿರಿ, ಇವತ್ತು ಅವ್ನು ಮಿಸ್ ಆಗಲೇಬಾರ್ದು ಅಂತ ಹೇಳ್ಬಿಟ್ಟು ಸ್ಕೆಚ್ ಹಾಕಿ ಅವನ್ನ ಕಾಯ್ತಾ ಇರ್ತಾರೆ ಹಿಡಿಯೋಕ್ಕೆ ಅಂತ. ಅಲ್ಲಿಗೆ ಭೂಮಿ ಬರ್ತಾಳೆ. ಅವಳು ಮುಂದೋಗೋದನ್ನ ನೋಡಿ ಅಜಿತ್ ಹೇಳ್ದು, ಏನೇ ಮಾಡ್ತಿದ್ಯಾ ಇಲ್ಲಿ ನೀನು ಅಂತಂದಾಗ, ಸಾಹೇಬ್ರೆ ನಿಮ್ಮನ್ನೇ ಫಾಲೋ ಮಾಡ್ಕೊಂಬಂದೆ, ಏನು ಸೈಕಲಲ್ಲ ಅಂದಾಗ, ಹ್ಞೂ ಸಾಹೇಬ್ರೆ ಸೈಕಲಲ್ಲಿ ಸ್ಪೀಡಾಗಿ ಬಂದ್ಬಿಟ್ಟೆ, ನಿಮಗೆ ಬೊಕ್ಕೆ ಲೆಟರ್ ಬಂದಿರೋದೆಲ್ಲ ನೋಡಿ ಭಯ ಆಯಿತು, ಭಯ ಆದರೆ ದೇವಸ್ಥಾನಕ್ಕೆ ಹೋಗಿ ರೌಂಡ್ ಹಾಕೋ ಬದಲು ಇಲ್ಲೇನಕ್ಕೆ ಬಂದಿದೀಯಾ ಅಂತ ಬೈತಾನೆ. ಪ್ಲೀಸ್ ಸಾಹೇಬ್ರೆ ಕೈ ಮುಗಿತೀನಿ, ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಲರ್ಟ್ ಆಗಿರಬೇಕು ಅಂತ ಹೇಳ್ತಾನೆ. ಪ್ಲೀಸ್ ಸಾಹೇಬ್ರೆ ನಿಮ್ಮ ಜೊತೆನೇ ಇರ್ತೀನಿ, ಕೈ ಮುಗಿತೀನಿ ಪ್ಲೀಸ್ ಅಂತ ಹೇಳಿದಾಗ ಸರಿ ಆಯಿತು ಅಲರ್ಟ್ ಆಗಿರಬೇಕು ಅಂತ ಹೇಳ್ತಾನೆ. ಪ್ಲಾನ್ ಮಾಡಿ ಆ ಕ್ರಿಮಿನಲ್ ಭದ್ರನ ಹಿಡಿತಾನೆ. ಆಗ ಭದ್ರ ಏನಕ್ಕಾಕಿ ಸತ್ ಮೇಲೆ ಸ್ವರ್ಗ ನರಕ ಅಂತ ಸೇರ್ತಾರೆ, ನೀನೇನೋ ಇಲ್ಲೇ ಬಂದು ಸೇರ್ಬಿಟ್ಟಿದೀಯಾ ನರಕಕ್ಕೆ ಅಂತ ಹೇಳಿದಾಗ, ನಾನು ಯಮ ಕಣೋ ಅಂತ ಹೇಳ್ತಾನೆ. ನೀನು ಡೂಪ್ಲಿಕೇಟ್ ಯಮ, ನಾನು ಒರಿಜಿನಲ್ ಯಮ, ಜಾಸ್ತಿ ಏನಾದರೂ ಹಾರಾಡಿದ್ರೆ ಬುಲೆಟ್ ಹಾರಿ ನಿನ್ನ ಪ್ರಾಣ ಪಕ್ಷಿ ಹಾರೋಗುತ್ತೆ ಅಷ್ಟೇ ಅಂತಂತಾನೆ. ಆವಾಗ ಸರಿ ಆಯಿತು ಹೇಗೋ ಸಿಕ್ಕಾಕೊಂಡ್ಬಿಟ್ಟಿದ್ದೀನಲ್ಲ ಅರೆಸ್ಟ್ ಮಾಡಿಬಿಡು ಅಂತ ಹೇಳ್ಬಿಟ್ಟು ಹಿಂಗೆ ನಿಂತ್ಕೊಂಡಾಗ ಅವ್ನು ತಿರುಗಿದಾಗ ತಳ್ಳಿಬಿಟ್ಟು ಓಡೋಗ್ತಾನೆ. ಅವನ್ನ ಚೇಸ್ ಮಾಡಿ ಹಿಡ್ದಾದ್ಮೇಲೆ ಅಜಿತ್ ಮತ್ತು ಭದ್ರನ್ ಜೊತೆ ಫೈಟ್ ಆಗುತ್ತೆ. ಅಜಿತ್ ಭದ್ರಂಗೆ ಚೆನ್ನಾಗಿ ಹೊಡೆದು ಅರೆಸ್ಟ್ ಮಾಡ್ರಿ ಇವನ್ನ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಡುವಾಗ ಆಗ ಭದ್ರ, ನೀನು ಹೆಂಗೆ ಕರ್ಕೊಂಡು ಹೋಗ್ತೀಯ ಕಾಕಿ, ನಾನು ಹಾಗೆ ವಾಪಸ್ ಬರ್ತೀನಿ ಅಂತಂತಾನೆ. ಓ ನೀನು ಹಂಗೆ ಹೋಗಿ ಹಿಂಗೆ ಹೋಗಿ ಬಂದರೆ ನಿನ್ನ ಕಾಲು ಕೈಯೋ ಮುರಿದ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾನೆ ಅಜಿತ್. ನಿನ್ನ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ ಹಾಗೆ ಮಾಡಲಿಲ್ಲ ಅಂತಂದರೆ ನನ್ನ ಹೆಸರು ಅಜಿತ್ತೇ ಅಲ್ಲ ಅಂತಾನೆ. ಕರ್ಕೊಂಡೋಗ್ರಿ ಇವನ್ನ ಅಂತ ಹೇಳಿ ಕಳಿಸ್ತಾನೆ. ಆಗ ಭೂಮಿ ಏನು ಸಾಹೇಬ್ರೆ ಸೂಪರಾಗಿ ಫೈಟ್ ಮಾಡಿದ್ರಿ ಅಂತಂದಾಗ, ಏ ನೋಡ್ಕೊಂಡು ಮಾತಾಡು ಸರಿ ನೀನು ಹೊರಡು ಅಂತ ಹೇಳುವಾಗ, ಬೇಡ ಭೂಮಿ ಬೇಡ ನೀನು ಜೀಪಲ್ಲೇ ಬಾ ಅಂತ ಕರ್ಕೊಂಡು ಹೋಗುವಾಗ ಮಧ್ಯ ರೋಡಲ್ಲಿ ಕಲ್ಲು ಹಾಕಿ ನಿಲ್ಸಿರ್ತಾರೆ. ಆಗ ಅಜಿತ್ ಭದ್ರನ್ಗೆ, ಏನೋ ನೀನು ಡಿಪಾರ್ಟ್ಮೆಂಟ್ಗೆ ಮಣ್ಣು ಎರ್ಚೋದು ನೋಡಿದ್ದೀನಿ, ನೀನೇನೋ ಬಂಡೆನೇ ಹಾಕೋದು ಮಾಡ್ತಿದೀಯಾ ಅಂತ ಹೇಳಿದಾಗ, ಇದೆಲ್ಲ ನಂದಲ್ಲ ಸರ್ ಅಂತ ನಿಜ ಹೇಳು ಅಂತ ಕೇಳಿದಾಗ, ಇದು ನಂದಲ್ಲ ಸರ್, ನಾನು ಕಿಲ್ಲರ್, ಸುಪಾರಿ ಕಿಲ್ಲರ್ ಅಲ್ಲ ಅಂತಂದಾಗ, ಅದು ಯಾರು ಅನ್ನೋದು ನನಗೆ ಗೊತ್ತು ಅಂತಾನೆ. ನಿನ್ನ ಸುಪಾರಿ ಕೊಟ್ಟು ಈ ಕೆಲಸ ಮಾಡೋಕ್ಕೆ ಹೇಳಿದಾರಲ್ಲ, ನಾನು ನಿನ್ನ ಅರೆಸ್ಟ್ ಮಾಡಿ ವೆರೈಟಿ ವೆರೈಟಿಯಾಗಿ ನಿನಗೆ ಟಾರ್ಚರ್ ಕೊಟ್ಟು ಎಲ್ಲಿ ಎಲ್ಲಿ ನಿನ್ನ ಹತ್ರ ಬಾಯ್ ಬಿಡಿಸ್ತೀನೋ ಅಂತ ಭಯದಲ್ಲೇ ನಿನ್ನ ಮುಗ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಆಗ ಭದ್ರ ಫುಲ್ ಶಾಕಲ್ಲಿ ಬೆವರ್ಸ್ತಾ ಇರ್ತಾನೆ. ಇದರಲ್ಲಿ ಏನೋ ದೊಡ್ಡ ಹುನ್ನಾರನೇ ಇದೆ, ಈ ಕೂಡಲೇ ನೀನು ಸತ್ಯ ಹೇಳಿದರೆ ನಿನಗೆ ನಾನು ಪ್ರೊಟೆಕ್ಷನ್ ಕೊಡ್ತೀನಿ, ಇಲ್ಲ ಅಂದರೆ ನೋಡು ಅಂತ ಹೇಳ್ತಾನೆ. ನನ್ನ ದೊಡ್ಡ ಸಾಹೇಬ್ರ ಹತ್ರ ಜಡ್ಜ್, ಸರಿ ಸರ್ ನಾನು ಹೇಳ್ತೀನಿ, ಜಡ್ಜ್ ಹತ್ರ ಕರ್ಕೊಂಡು ಹೋಗಿ ಅಂತಂದಾಗ, ಸರಿ ನಾನು ಮೊದಲು ನನ್ನ ಹತ್ರ ಹೇಳು ಅಂತ ಕೇಳ್ತಾನೆ ಅಜಿತ್. ಆಗ ಭೂಮಿನ ನೋಡಿಬಿಟ್ಟು ಈ ಹುಡುಗಿನ ತಂದೆ ಕೊಂದಿದ್ದು ಅಂತ ಹೇಳುವಾಗ ಭೂಮಿಗೆ ಹಳೆದೆಲ್ಲ ನೆನಪಾಗುತ್ತೆ. ಯಾಕೋ ಯಾಕೋ ನಮ್ಮ ಅಪ್ಪನ್ನೆಲ್ಲ ನೀನು ಕೊಂದೆ, ಅವ್ರು ಎಷ್ಟು ಒಳ್ಳೆಯವರು ಗೊತ್ತಾ ನಿನಗೆ. ಭೂಮಿ ಭದ್ರಂಗೆ ಚೆನ್ನಾಗಿ ಹೊಡಿತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಅಜಿತ್, ಯಾಕೆ ಈ ಥರ ಹುಚ್ಚಿನ ಥರ ಆಡ್ತಾ ಇದೀಯಾ, ಅವ್ನು ಹೇಳೋವರೆಗೂ ಕೇಳಿಸ್ಕೊ ಫಸ್ಟು ಅಂತ ಹೇಳುವಾಗ, ನಮ್ಮ ಅಪ್ಪನ ಹೇಗೆ ಕೊಂದಿದ್ದಾನೋ ನಾನು ಇವನ್ನ ಹಾಗೆ ಕೊಲ್ತೀನಿ ಅಂತ ಹೋಗ್ತಾಳೆ. ಆವಾಗ ಭೂಮಿ ಫಸ್ಟ್ ಕೇಳಿಸ್ಕೊ ಅವ್ನು ಹೇಳೋದನ್ನ ಅಂತ ಹೇಳ್ತಾನೆ. ನೀನು ಇಲ್ಲಿರ್ಬೇಡ, ನಾನು ಪೊಲೀಸ್ ಡ್ಯೂಟಿ ಮಾಡ್ತಿದ್ದೀನಿ ತಾನೆ, ಏನಕ್ಕೆ ತೊಂದರೆ ಕೊಡ್ತಿದ್ಯಾ ಅಂದಾಗ, ಸರಿ ಸಾಹೇಬ್ರ ನಾನು ಸುಮ್ಮನೆ ಇರ್ತೀನಿ, ನಿಮ್ಮ ಕೆಲ್ಸಕ್ಕೆ ನಾನು ತೊಂದರೆ ಕೊಡಲ್ಲ ಅಂತಾನೆ. ಆಗ ಅಜಿತ್ ಎಲ್ಲ ಕಾನ್ಸ್ಟೇಬಲ್ಸ್ಗೆ ಬಂದ್ಬಿಟ್ಟು ಇಲ್ಲೆಲ್ಲ ಕಲ್ಲೆತ್ತಾಕ್ ಬರ್ರಿ ಬೇಗ ಫಾಸ್ಟ್ ಅಂತ ಹೇಳ್ತಾನೆ. ಅಲ್ಲಿ ಭೂಮಿನೂ ಕಲ್ಲೆತ್ತಾಕಕ್ಕೆ ಹೋಗ್ತಾಳೆ. ಅದನ್ನ ನೋಡಿ ಅಜಿತ್ನು ಕಲ್ಲೆತ್ತಾಕಕ್ಕೆ ಅಂತ ಹೋಗುವಾಗ ಭದ್ರ ಒಬ್ಬನೇ ಇರ್ತಾನೆ ಅಲ್ಲಿ. ಈ ಕಡೆ ಇವರೆಲ್ಲರೂ ಕಲ್ಲೆತ್ತಾಕೋದನ್ನ ನೋಡ್ಬಿಟ್ಟು ಭದ್ರ ಸಿಂಗಲ್ ಆಗಿರೋದನ್ನ ನೋಡಿ ಅಲ್ಲಿ ಕಿಡಿಗೇಡಿಗಳು ಸ್ಕೆಚ್ ಹಾಕ್ಬಿಟ್ಟು ಅವನಿಗೆ ಬಂದು ಇಂಜೆಕ್ಷನ್ ಕೊಟ್ಟು, ಆಗ ಭದ್ರ ಸರ್ ಸರ್ ಅಂತ ಕೂಗ್ತಾ ಇರ್ತಾನೆ. ಭದ್ರ ಅಂತಂದ್ಬಿಟ್ಟು ಓಡ್ ಹೋಗಿ ಹೋಗ್ತಾ ಇರ್ತಾನೆ. ಆವಾಗ ಅಲ್ಲಿ ಇಂಜೆಕ್ಷನ್ ಕೊಟ್ಬಿಟ್ಟು ಅವರಿಬ್ರು ಓಡ್ ಹೋಗ್ತಾರೆ. ಅಜಿತ್ ಅವರಿಬ್ರನ್ನ ಚೇಸ್ ಮಾಡಕ್ಕೆ ಅಂತ ಹೋಗ್ತಾನೆ. ಆಗ ಭದ್ರ ಸರ್ ಆಗ್ತಾ ಇಲ್ಲ ಸರ್ ಅಂತ ಹೇಳುವಾಗ ಭದ್ರ ಏನೂ ಆಗಲ್ಲ ಭದ್ರ, ನೀನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ತಪ್ಪಿಸ್ಕೊಂಡ ಇಬ್ರು ಕಿಡಿಗೇಡಿಗಳು ದೇವಯಾನಿಗೆ ಫೋನ್ ಮಾಡ್ತಾರೆ. ಮೇಡಮ್ ನಿಮ್ಮ ಕೆಲಸ ಮುಗೀತು ಅಂದಾಗ ಖುಷಿಪಟ್ಟು ನಿಮ್ಮ ಕೆಲಸನೂ ಆಯ್ತು ಅನ್ಕೊಳ್ಳಿ ಅಂತ ಹೇಳ್ಬಿಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಭದ್ರನ ಹಾಸ್ಪಿಟಲ್ಗೆ ಸೇರಿಸಿರ್ತಾರೆ. ಆಗ ಅಜಿತ್ ಅಪ್ರೂವಲ್ ಆಗ್ತೀನಿ ಅಂತ ಹೇಳ್ದಲ್ಲ, ಏನು ಸತ್ಯ ಹೇಳೋದು ಅಂತಂದಾಗ, ಸರ್ ನಾನು ಸತ್ಯ ಹೇಳ್ತೀನಿ, ಬಟ್ ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಹೇಳ್ತಾನೆ. ಅಲ್ಲೇ ಇದ್ದ ದೇವಯಾನಿಗೆ ತುಂಬ ಶಾಕ್ ಆಗುತ್ತೆ, ಎಲ್ಲಿ ಇವನು ಸತ್ಯ ಹೇಳ್ಬಿಡ್ತಾನೋ ಅಂತ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.